ಇದು ಬೇಕಂದ್ರೆ ಒಂದ್ ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇರೋದು, ಒಂದ್ ಲಕ್ಷಕ್ಕೆ ಫೈನಲ್ ಮಾಡಿ. ಮೇಂಟೈನ್ ಆಗಿದೆ, ಆಕ್ಸಿಡೆಂಟ್ ಫ್ರೀ ಇದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ, ಎರಡ್ ಲಕ್ಷ ತೊಂಬತ್ತೈದು ಸಾವಿರಗೆ ಫೈನಲ್ ಮಾಡ್ಕೊಡ್ತೀನಿ. ಲೋನ್ ಎರಡು ಲಕ್ಷ ಹತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಿಮ್ ವೀಕ್ಷಕರು ಬರ್ಲಿ, ಒಂದ್ ಲಕ್ಷ ತೊಂಬತ್ತೈದು ಸಾವಿರಗೆ ಫೈನಲ್ ಮಾಡ್ಕೊಡ್ತೀನಿ. ಮಾಡ್ತಾ ಇದ್ದೀನಿ ಟೂ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ಫೈನಲ್ ಮಾಡ್ಕೊಡ್ತೀನಿ.
ಓಕೆ, ಒಂದು ಲಕ್ಷದ ತೊಂಬತ್ತೈದು ಸಾವಿರ.
ಲೋನ್ ಬೇಕಂದ್ರೆ ಲೋನು ಮಾಡ್ಕೊಡ್ತೀನಿ.
ನೆಗೋಷಿಯಬಲ್ ಮಾಡ್ತೀನಿ ಸರ್. ಎಷ್ಟು?
ಒಂದ್ ತ್ರೀ ಫಾರ್ಟಿ ಫೈವ್ ವರೆಗೂ ಫೈನಲ್ ಮಾಡ್ಕೊಡ್ತೀನಿ ಸರ್. ಸ್ವಿಫ್ಟ್ ಡಿಮ್ಯಾಂಡ್ ಎಲ್ಲೂ ಇಲ್ಲ, ಡೀಸೆಲ್ ಗಾಡಿ, ಐವತ್ತೊಂದು ಸಾವಿರ, single owner sir.
ಓಕೆ, ಐವತ್ತೊಂದು ಸಾವಿರ ಅಷ್ಟೇ.
ಮಾಡ್ತಾ ಇರೋದು three lakh fifty five thousand quote ಮಾಡ್ತಾ ಇದ್ದೀನಿ.
Okay, price?
ತ್ರೀ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ two thousand fourteen model single owner Enjoy ಕೊಡ್ತೀನಿ. ಡೀಸೆಲ್ ಎರಡು ಲಕ್ಷ ಹತ್ತು ಸಾವಿರ, ಒನ್ ಲ್ಯಾಕ್ ನೈಂಟಿ ತೌಸಂಡ್ಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
Diesel variant. Okay, one ninety.
ಒಂದು ಲಕ್ಷ ಒಂದು ಲಕ್ಷ ತೊಂಬತ್ತು ಸಾವಿರಗೆ ಫೈನಲ್.
Final ಮಾಡಿ.
ಸೆವೆನ್ ಸೆವೆಂಟಿ ಫೈವ್ ಎಲ್ಲ ಇದೆ ಸರ್.
ಹಾಂ ಹಾಂ
ನಾನು ಫೈವ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ಮಾಡ್ಕೊಡ್ತೀನಿ.
ಓಕೆ.
ಬೆಸ್ಟ್ ಪ್ರೈಸಲ್ಲೇ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ
Maruti Suzuki Swift K zero one ಅಂದರೆ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಶೋರೂಮ್ ಯಾವ ಶೋರೂಮ್ ಬಂದಿದ್ದೀನಿ, ಇದ್ರದ್ದು ಅಡ್ರೆಸ್ ಏನು ಎಲ್ಲನೂ ಕೂಡ ವೀಡಿಯೋ ಎಂಡಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸರ್, ಇದ್ರ ಬಗ್ಗೆ ಡೀಟೇಲ್ ಇದು ಮಾಡಲು?
ಸರ್. ಇದು two thousand eleven model, second owner ಆಗಿದೆ, ಸೆವೆಂಟಿ ಫೋರ್ ತೌಸಂಡ್ ಕಿಲೋಮೀಟರ್ ಓಡಿದೆ.
Okay,
ವಿ ಡಿ I ಇದು Swift V D I diesel engine ಬರುತ್ತೆ.
B D I diesel mid variant.
ಮೈಲೇಜ್ ಎಲ್ಲ ಹೇಳಂಗೆ ಇಲ್ಲ, ನಿಮ್ಗೆ ಏಯ್ಟೀನ್ ಟು ಟ್ವೆಂಟಿ ಮೈಲೇಜ್ ಬರುತ್ತೆ.
ಹ್ಞೂ ಓಕೆ
ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ, ಒಂದು ಸ್ಕ್ರಾಚ್ ಒಂದು ಡೆಂಟು ಏನೂ ಇಲ್ಲ.
ಹ್ಞೂ ಹ್ಞೂ
ಏಯ್ಟೀನ್ ಟು ಟ್ವೆಂಟಿ ಆರಾಮಾಗಿ ಮೈಲೇಜ್ ಸಿಗುತ್ತೆ.
ಓಕೆ
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು three lakh sixty five thousand quote ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಿಮ್ ವೀಕ್ಷಕರು ಬರಲಿ, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ. ಒಂದು ತ್ರೀ ಫಾರ್ಟಿ ಫೈವ್ ವರೆಗೂ ಫೈನಲ್ ಮಾಡ್ಕೊಡ್ತೀನಿ ಸರ್. ಸ್ವಿಫ್ಟ್ ಡಿಮ್ಯಾಂಡ್ ಎಲ್ಲೂ ಇಲ್ಲ, ಡೀಸೆಲ್ ಗಾಡಿ, ತ್ರೀ ಫಾರ್ಟಿ ಫೈವ್ಗೆ ಫೈನಲ್ ಮಾಡ್ಕೊಡ್ತೀನಿ, ವಿ ಡಿ I.
ಓಕೆ, ತ್ರೀ ಫಾರ್ಟಿ ಫೈವ್. Okay, ಮೂರು ಲಕ್ಷದ ನಲ್ವತ್ತೈದು ಸಾವಿರ ನಿಮಗೆ ಫೈನಲ್ ಇರುತ್ತೆ ಅಂತ ಹೇಳ್ತಿದ್ದಾರೆ.
ಹಾಂ
ಸೊ ಅವಾಗಲೇ ಇಂಟೀರಿಯರ್ ತೋರ್ಸೋಕ್ಕಾಗಲಿಲ್ಲ, ಲಾಕ್ ಆಗಿತ್ತು. ಈಗ ನಾನು ಮತ್ತೊಮ್ಮೆ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇದರಲ್ಲಿ all four power window, power steering, A C system ಪ್ರತಿಯೊಂದು ಕೂಡ ಇರುತ್ತೆ. ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ ಮಾಡಿದ್ದಾರೆ.
ಹೌದು ಸರ್,
ನೀವೇನು ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಎಷ್ಟು ಓಡಿದೆ ಅಂದ್ರೆ ಇದು?
ಸೆವೆಂಟಿ ಫೋರ್ ತೌಸಂಡ್ ಕಿಲೋಮೀಟರ್ಸ್ ಓಡಿದೆ.
ಹ್ಞೂ
ಎಲ್ಲ ಸರ್ವಿಸ್ ರೆಕಾರ್ಡ್ ಜೊತೆ ಕೊಡ್ತೀನಿ ಸರ್.
ಓಕೆ, ಸೊ ನೆಕ್ಸ್ಟ್ ಸರ್.
ಹಾಂ, ನೆಕ್ಸ್ಟ್ ಬಂದ್ಬಿಟ್ಟು ಸ್ಕೋಡಾ ರಾಪಿಡ್ ಸ್ಟೈಲ್ ಸರ್. ಇದು latest two thousand seventeen model, single owner ಆಗಿದೆ.
ಹಾಂ ಹಾಂ okay ಹ್ಞೂ ಹ್ಞೂ
ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ. ಶೋರೂಮ್ ಸರ್ವಿಸ್ ಜೊತೆ ಕೊಡ್ತೀನಿ. ಒಂದ್ ಲಕ್ಷ ಐವತ್ತು ಸಾವಿರ ಕಿಲೋಮೀಟರ್ ಓಡಿದೆ.
ಓಕೆ
ಇದು ಕೋಟ್ ಮಾಡ್ತಾ ಇರೋದು ಮಾರ್ಕೆಟ್ ಅಲ್ಲಿ ಎಲ್ಲ seven fifty seven seventy five ಎಲ್ಲ ಇದೆ ಸರ್.
ಹಾಂ ಹಾಂ
ನಾನು ಫೈವ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ಮಾಡ್ಕೊಡ್ತೀನಿ.
ಓಕೆ
ಬೆಸ್ಟ್ ಪ್ರೈಸ್ ಅಲ್ಲೇ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ಗಾಡಿ ಎಲ್ಲ ಎಕ್ಸಿಲೆಂಟ್ ಮೇಂಟೈನ್ ಆಗಿದೆ ಸರ್. ಗಾಡಿ ಇಂಟೀರಿಯರ್ ಎಲ್ಲ ತೋರಿಸ್ಕೊಳ್ಳಿ ಬೇಕಂದ್ರೆ.
ಓಕೆ, ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. All four power window with mirror adjustment, power steering, ಸ್ಟೇರಿಂಗಲ್ಲಿ mount control, air bag ಅಂದರೆ dual air bag, A B S ಅಂದರೆ ಎರಡು ಗಾಳಿ ಚೀಲ ಕೂಡ ಇರುತ್ತೆ.
Seventeen single owner, manual transmission, diesel variant sir ಇದು.
Okay
Five lakh ninety five thousand ಹೇಳ್ತಾ ಇರೋದು, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಓಕೆ ಫೈವ್ ನೈಂಟಿ ಫೈವ್, ಐದು ಲಕ್ಷದ ತೊಂಬತ್ತೈದು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ಹಾಂ
ನೆಕ್ಸ್ಟ್ ಫ್ಯಾಮಿಲಿ ಕಾರು ಯಾವುದು ಸರ್ ಇದು?
ಸರ್, ಇದು ಮಹೀಂದ್ರಾ ನಿಯೋ ಸ್ಪೋರ್ಟ್ಸ್. ಇದು two thousand sixteen model, single owner, ಐವತ್ತೊಂದು ಸಾವಿರ ಕಿಲೋಮೀಟರ್ ಓಡಿದೆ.
okay
ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ. N eight variant, top end ಇದು.
Okay
Top end variant, dual A C, alloy wheels ಎಲ್ಲ ಬರುತ್ತೆ ನಿಮಗೆ. ಸೆವೆನ್ ಸೀಟರ್ ಗಾಡಿ, ಡೀಸೆಲ್, ಫಿಫ್ಟಿ ಒನ್ ತೌಸಂಡ್ ಓಡಿರೋದು.
ಓಕೆ,
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು
ಅಷ್ಟೇ ಓಡಿರೋದಾ?
ಐವತ್ತೊಂದು ಸಾವಿರ ಅಷ್ಟೇ.
ಐವತ್ತೊಂದು ಸಾವಿರ, single owner sir.
Okay, price?
Price four lakh ninety five thousand quote ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ಫೋರ್ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ ಮುಗಿಸ್ಕೊಡ್ತೀನಿ.
Okay, four forty five.
ಹಾಂ,
ಓಕೆ, ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಫ್ಯಾಮಿಲಿ ಕಾರ್ ಕಡಿಮೆ ಬಜೆಟಲ್ಲಿ ಬೇಕು ಅನ್ನೋರಿಗೆ ಇದು ಕೂಡ ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ sir.
ಇನ್ನೊಂದು ಕಡಿಮೆ ಬಜೆಟ್ ಅದಲ್ಲ ಸರ್, ಇದು ಕಡಿಮೆ ಬಜೆಟ್ ಅಂದರೆ two thousand fourteen model, single owner, Enjoy L T Z, diesel, top end, A C, power steering, ನಾಲ್ಕು power windows, leather seats, steering mount, ಮತ್ತೆ ಬ್ಯಾಕ್ ಎ ಸಿ ಎಲ್ಲ ಬರುತ್ತೆ ಇದು.
Okay okay ಅಂದರೆ top end. ಹ್ಞೂ ಹ್ಞೂ okay ಹ್ಞೂ ಹ್ಞೂ ಓಕೆ ಹಾಂ ಹಾಂ
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು three lakh fifty five thousand quote ಮಾಡ್ತಾ ಇದ್ದೀನಿ. ತ್ರೀ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ two thousand fourteen model single owner Enjoy ಕೊಡ್ತೀನಿ, diesel variant.
Okay, three twenty five, ಮೂರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ.
ಖಂಡಿತ sir.
Okay, next sir.
Next ಬಂದ್ಬಿಟ್ಟು ಚೆವರ್ಲೆಟ್ ಆವಿಯೋ ಯುವಾ ಸರ್ ಇದು.
ಹಾಂ ಹಾಂ
Two thousand nine model, second owner ಆಗಿದೆ.
ಓಕೆ
ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ. ನವೆಂಬರ್ವರೆಗೂ ಎಫ್ ಸಿ ಇದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ
ನಿಮ್ ವೀಕ್ಷಕರು ಬರಲಿ, ಒಂದ್ ಲಕ್ಷಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ ಒಂದು ಲಕ್ಷಕ್ಕೆ ನಿಮ್ಗೆ ಈ ಗಾಡಿ ಕೂಡ ಫೈನಲ್ ಆಗುತ್ತೆ.
ಹೌದು ಸರ್, ಖಂಡಿತ.
ಲೋ ಬಜೆಟಲ್ಲಿ ಬೇಕು ಅನ್ನೋರಿಗೆ ಇದು ಕೂಡ ಒಳ್ಳೆ option.
ಹಾಂ, Next Skoda Laura sir ಇದು.
Next sir. Okay
Petrol variant, two thousand ten model, second owner ಆಗಿದೆ. Ninety two thousand kilometres recorded ಓಡಿದೆ.
ಓಕೆ
ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ. ಇಂಟೀರಿಯರ್ ಎಲ್ಲ ತೋರಿಸ್ಬಿಟ್ಟು, ವೆಲ್ ಮೇಂಟೈನ್ ಅಲ್ಲಿ ಇದೆ.
ಹ್ಞೂ ಹ್ಞೂ ಓಕೆ
ಇದು one point eight T S I variant sir ಇದು.
okay one point eight.
One point eight sports engine ಬರೋದು ಟಿ ಎಸ್ ಐ ಅಂದ್ರೆ.
ಓಕೆ,
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ಟೂ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ಫೈನಲ್ ಮಾಡ್ಕೊಡ್ತೀನಿ. ಲೋನ್ ಬೇಕಂದ್ರೆ ಲೋನು ಮಾಡ್ಕೊಡ್ತೀನಿ ಸರ್.
ಎಷ್ಟವರೆಗೂ ಆಗ್ಬೋದು ಲೋನ್ ಇದಕ್ಕೆ?
ಲೋನ್ ಬೇಕಂದ್ರೆ ಒಂದೂವರೆ ಲಕ್ಷ ಲೋನು ಮಾಡ್ಕೊಡ್ತೀನಿ, ಒಂದೂವರೆ ಲಕ್ಷ ಕ್ಯಾಶ್ ಕೊಡಿ ಅಂತ.
ಓಕೆ, ನೆಕ್ಸ್ಟ್ ಸರ್, ಮತ್ತೊಂದು ಸ್ಕೋಡಾ
ಹಾಂ, ಇದು Skoda Laura Skoda Fabia diesel sir ಇದು.
Fabia. Okay
Two thousand eleven model, third owner ಆಗಿದೆ.
ಹಾಂ ಹಾಂ
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು two lakh twenty five thousand.
Okay
One lakh ninety five ತೌಸಂಡ್ಗೆ final ಮಾಡ್ಕೊಡ್ತೀನಿ ಸರ್.
ಓಕೆ ಒಂದು ಲಕ್ಷದ ತೊಂಬತ್ತೈದು ಸಾವಿರ, one lakh ninety five thousand ನಿಮಗೆ final.
Two thousand eleven model diesel ಗಾಡಿ ಸ್ಕೋಡಾ ಫ್ಯಾಬಿಯಾ ಕೊಡ್ತೀನಿ ಸರ್.
ಓಕೆ, ಸ್ಕೋಡಾ ಫ್ಯಾಬಿಯಾ ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ.
ಹಾಂ, ಎ ಸಿ, ಪವರ್ ಸ್ಟೇರಿಂಗ್, ನಾಲ್ಕು power windows, company music system ಎಲ್ಲ ಬರುತ್ತೆ ಸರ್.
ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಓಕೆ, ಮೈಲೇಜನ್ನು ಕೂಡ ಒಳ್ಳೆ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡೋದು.
ಹ್ಞೂ, ಒಳ್ಳೆ ಮೈಲೇಜು ಕೊಡುತ್ತೆ ಸರ್ ನಿಮಗೆ.
Okay, next sir.
ಇದು ಬಂದ್ಬಿಟ್ಟು Ford Figo sir, two thousand ten model, second owner ಆಗಿದೆ.
Okay
Z X I variant, A C, power steering, ಎರಡು ಪವರ್ ವಿಂಡೋಸು.
ಹ್ಞೂ ಹ್ಞೂ ಹ್ಞೂ
ಕಲರು ಸಖತ್ತಾಗಿದೆ sir, parrot green colour, ವೆಲ್ ಮೇಂಟೈನ್ ಇದೆ.
ಹೌದು.
ಏಯ್ಟಿ ತೌಸಂಡ್ ಕಿಲೋಮೀಟರ್ಸ್ ಓಡಿದೆ.
ಹ್ಞೂ
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಎರಡು ಲಕ್ಷ ಹತ್ತು ಸಾವಿರ. ಒನ್ ಲ್ಯಾಕ್ ನೈಂಟಿ ತೌಸಂಡ್ಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಒನ್ ninety.
ಒಂದು ಲಕ್ಷ ಒಂದು ಲಕ್ಷ ತೊಂಬತ್ತು ಸಾವಿರಗೆ ಫೈನಲ್ ಮಾಡ್ಕೊಡ್ತೀನಿ.
ಓಕೆ, ನೆಕ್ಸ್ಟ್ ಸರ್, ಮತ್ತೊಂದು ಫೋರ್ಟ್.
ಪೆಟ್ರೋಲ್ ಫಿಗೋ ಬೇಡವಾ ನಿಮಗೆ? ಡೀಸೆಲ್ ಫಿಗೋ ಇದೆ. Two thousand thirteen model, second owner ಆಗಿದೆ.
ಹ್ಞೂ ಹ್ಞೂ
ಡೀಸೆಲ್ ವೇರಿಯಂಟು, ಮೈಲೇಜ್ ಆರಾಮಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೊಡುತ್ತೆ. ಸೆಕೆಂಡ್ ಓನರ್ ಆಗಿದೆ, ಏಯ್ಟಿ ತೌಸಂಡ್ ಕಿಲೋಮೀಟರ್ಸ್ ಓಡಿದೆ. ಲೋನ್ ಬೇಕಂದ್ರೆ ಏಯ್ಟಿ ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು two lakh ninety five thousand quote ಮಾಡ್ತೀನಿ. ಟೂ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ಗೆ ಫೈನಲ್ ಮಾಡ್ಕೊಡ್ತೀನಿ sir. Eighty percent loan ಮಾಡ್ಕೊಡ್ತೀನಿ.
okay ಓಕೆ ಶೇಕಡ ಎಂಬತ್ತರಷ್ಟು ಲೋನು ಕೂಡ ನೀವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಖಂಡಿತ sir.
ಫೋರ್ಡ್ ಫಿಗೋಗೆ ಯಾರಾದರೂ ಲೋನಲ್ಲಿ ಬೇಕು, ಕಡಿಮೆ ಬಜೆಟಲ್ಲಿ ಗಾಡಿ ಇರಬೇಕು ಅನ್ನೋರಿಗೆ ಇದು ಕೂಡ ಒಳ್ಳೆ ಆಪ್ಷನ್ ಇರುತ್ತೆ.
ಹಾಂ
Fiat Punto.
sir, Fiat Punto two thousand eleven two thousand ten model, single owner, ಐವತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ. ಪೆಟ್ರೋಲ್ ವೇರಿಯಂಟು, ಎಮೋಷನ್ ಸರ್ ಇದು.
Okay, Emotion variant.
A C, power steering, ನಾಲ್ಕು ಪವರ್ ವಿಂಡೋಸ್ ಬರುತ್ತೆ.
ಹ್ಞೂ ಹ್ಞೂ
ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ. Company music system, central locking, brand new tyres ಎಲ್ಲ ಇದೆ ಗಾಡಿಯಲ್ಲಿ.
ಓಕೆ.
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಎರಡು ಲಕ್ಷ ಹತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಿಮ್ಮ ವೀಕ್ಷಕರು ಬರಲಿ, ಒಂದು ಲಕ್ಷ ತೊಂಬತ್ತೈದು ಸಾವಿರಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಒಂದು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ neatly maintain Fiat Punto.
ಐವತ್ತೆಂಟು ಸಾವಿರ ರೆಕಾರ್ಡೆಡ್ ಓಡಿರೋದು ಗಾಡಿ.
Okay, next sir.
Next Hyundai i twenty Active sir ಇದು.
Okay, Active.
Two thousand sixteen model, second owner, showroom ಇಂದ ಸರ್ವಿಸ್ ಎಲ್ಲ ಆಗಿದೆ.
ಹ್ಞೂ ಹ್ಞೂ ಓಕೆ.
ಡೀಸೆಲ್ ವೇರಿಯಂಟ್ ಗಾಡಿ. ಪ್ರೈಸ್ ಹೇಳ್ತಾ ಇರೋದು five lakh ninety five thousand quote ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಗಾಡಿ ಎಲ್ಲ ಸ್ಕ್ರಾ ಒಂದು ಸ್ಕ್ರಾಚು, ಒಂದು ಡೆಂಟು ಇಲ್ಲ. ಗಾಡಿ ಎಲ್ಲ ಪೆಟ್ರೋಲ್ ಇಂಜಿನ್ ತರ ಇದೆ ಸರ್.
ಹ್ಞೂ ಹ್ಞೂ
ಡೀಸೆಲ್ ಗಾಡಿ ಇದು.
ಓಕೆ
ವೆಲ್ ಮೇಂಟೈನ್ ಇದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು five lakh ninety five thousand, five lakh fifty ತೌಸಂಡ್ಗೆ final ಮಾಡ್ಕೊಡ್ತೀನಿ.
ಓಕೆ
ಏಯ್ಟಿ ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀನಿ. ವೆಲ್ ಮೇಂಟೈನ್ ಇದೆ, ಆಕ್ಸಿಡೆಂಟ್ ಫ್ರೀ ಇದೆ, ಸರ್ವಿಸ್ ಹಿಸ್ಟ್ರಿ ಜೊತೆ ಕೊಡ್ತೀನಿ ಸರ್.
ಓಕೆ. ಸೊ ನೋಡಿ, ಯಾರಾದರೂ ಆದರೆ ಇದ್ರಿಗೂ ಕೂಡ ಕಡಿಮೆ ಡೌನ್ ಪೇಮೆಂಟ್ ಅಲ್ಲ?
ಎಲ್ಲ ಯಾವ್ದಾದ್ರು ತಗೊಳ್ಳಿ ಸರ್, ಕಡಿಮೆ ಡೌನ್ ಪೇಮೆಂಟಲ್ಲಿ ಮಾಡ್ಕೊಡ್ತೀನಿ ಟೂ ತೌಸಂಡ್ ಟ್ವೆಲ್ ಅಬೋ ಮಾಡಲ್ಸ್ಗೆ.
Okay sir. Maruti Suzuki Ritz K zero one ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ಇದ್ರ ಬಗ್ಗೆ ಡೀಟೇಲ್ ತಿಳ್ಕೊಳ್ಳೋಣ ಸರ್. ಇದ್ರ ಬಗ್ಗೆ detail.
ಸರ್, ಇದು two thousand ten model, single owner, eighty thousand kilometres ಓಡಿದೆ. ವಿ ಎಕ್ಸ್ ಐ ವೇರಿಯಂಟ್ ಇದು. ಲಿಮಿಟೆಡ್ ಎಡಿಷನ್ ಇದು.
ಓಕೆ.
ನಿಮಗೆ company body colour dash board ಎಲ್ಲ ಬರುತ್ತೆ. ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ.
ಹ್ಞೂ ಹ್ಞೂ
Two thousand ten, single owner, V X I Genius ಅಂತ ಸರ್ ಇದು.
okay ಓಕೆ.
ಲಿಮಿಟೆಡ್ ಎಡಿಷನ್ ಬರೋದು.
ಹ್ಞೂ
ಬ್ಯಾಕ್ ವೈಫರ್ ಎಲ್ಲ ಬರುತ್ತೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಮೂರು ಲಕ್ಷ ಹತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ Okay
two lac eighty five ತೌಸಂಡ್ಗೆ final ಮಾಡ್ಕೊಡ್ತೀನಿ. ದಯವಿಟ್ಟು ಮಿಸ್ ಮಾಡ್ಕೊಂಡು ಬನ್ನಿ, ಬೇಗ ಬನ್ನಿ.
okay two lakh eighty five thousand, ಎರಡು ಲಕ್ಷದ ಎಂಬತ್ತೈದು ಸಾವಿರಕ್ಕೆ Maruti Suzuki Ritz limited edition, ಅಂದರೆ ನಿಮಗೆ ಜೀನಿಯಸ್ ಅಂತ ಒಂದು ಎಡಿಷನ್ ಏನು ಬರುತ್ತೆ ಅದಾಗಿರುತ್ತೆ.
ಹಾಂ ಹಾಂ
ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು.
ಹಾಂ Next Chevrolet Spark sir, two thousand eleven model, second owner ಆಗಿದೆ.
Next sir.
ಐವತ್ತು ಸಾವಿರ ಕಿಲೋಮೀಟರ್ ರೆಕಾರ್ಡೆಡ್ ಓಡಿದೆ.
ಹ್ಞೂ ಹ್ಞೂ
ಗಾಡಿ ಎಲ್ಲ ವೆಲ್ ಮೇಂಟೈನ್ ಆಗಿದೆ. ಎಲ್ ಎಸ್ ವೇರಿಯಂಟ್ ಇದು.
Okay.
A C, power steering, ಎರಡು ಪವರ್ ವಿಂಡೋಸ್ ಬರುತ್ತೆ. ಗಾಡಿ ಎಲ್ಲ ನೀಟ್ ಮೇಂಟೈನ್ ಆಗಿದೆ.
ಹ್ಞೂ ಹ್ಞೂ
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಒಂದ್ ಲಕ್ಷ ಐವತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ಒಂದ್ ಲಕ್ಷ ಮೂವತ್ತೈದು ಸಾವಿರಗೆ ಫೈನಲ್ ಮಾಡ್ಕೊಡ್ತೀನಿ.
ಓಕೆ
ಕಮ್ಮಿ ಬಜೆಟ್ ಅಲ್ಲಿ ಲಕ್ಸುರಿ ಗಾಡಿ ಅಂದ್ರೆ ತಗೊಂಡ್ಬೋದು ನೀವು. ಒಂದ್ ಲಕ್ಷ ಮೂವತ್ತೈದು ಸಾವಿರ ಅಲ್ಲಿ ಟೂ ವೀಲರ್ ಬರಲ್ಲ, ಲೆವೆನ್ ಮಾಡಲ್ ಕಾರ್ ಕೊಡ್ತೀನಿ ನಾನು.
ಓಕೆ, ಖಂಡಿತವಾಗಿ ಸರ್, ಕಡಿಮೆ ಬಜೆಟಲ್ಲಿ ಬೇಕು ಅನ್ನೋರಿಗೆ ಇದು ಕೂಡ ಒಳ್ಳೆ ಆಪ್ಷನ್ ಆಗಿರುತ್ತೆ.
ಹಾ next ಗಾಡಿ ಬಂದ್ಬಿಟ್ಟು ಸ್ವಿಫ್ಟ್ ಡಿಸೈರ್ ಸರ್ ಇದು.
Okay, next sir Swift. ಹಾಂ ಹಾಂ
Two thousand ten model, single owner, V X I variant, eighty one thousand kilometre ಓಡಿದೆ.
ಹ್ಞೂ ಹ್ಞೂ
ಗಾಡಿ ಎಲ್ಲ ಜೆನ್ಯೂನ್ ಮೇಂಟೈನ್ ಆಗಿದೆ, ಆಕ್ಸಿಡೆಂಟ್ ಫ್ರೀ ಇದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇದ್ರು ಮೂರು ಲಕ್ಷ ಇಪ್ಪತ್ತೈದು ಸಾವಿರ, ಎರಡು ಲಕ್ಷ ತೊಂಬತ್ತೈದು ಸಾವಿರಗೆ ಫೈನಲ್ ಮಾಡ್ಕೊಡ್ತೀನಿ. ಲೋನ್ ಬೇಕಂದ್ರೆ ಲೋನು ಮಾಡಿಸ್ಕೊಡ್ತೀನಿ sir.
Okay, two lakh ninety five thousand, ಎರಡು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ನಿಮಗೆ ಫೈನಲ್ ಆಗುತ್ತೆ.
ಹ್ಞೂ
ಸ್ವಿಫ್ಟ್ ಆದ್ರಿಂದ ನಾನು ನಿಮಗೆ ಇಂಟೀರಿಯರ್ ಕೂಡ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬಾ ವೆಲ್ ಮೇಂಟೈನ್ ಮಾಡಿದ್ದಾರೆ ಸ್ವಿಫ್ಟ್ ಡಿಸೈರ್.
ಹಾಂ
ತುಂಬ ಜನ ಕೇಳ್ತಾ ಇರ್ತೀರಾ ಸ್ವಿಫ್ಟ್ ಡಿಸೈರ್ ಬೇಕು ಅಂತ, ಸೊ ಅವ್ರು ಬೇಕಾದ್ರೆ ಕರೆ ಮಾಡ್ಬೋದು.
ಹಾಂ ಹಾಂ ಇನ್ನೂ ಕಮ್ಮಿ ಬಜೆಟಲ್ಲಿ ಸ್ಪಾರ್ಕ್ ಬೇಕಾ sir?
ನೆಕ್ಸ್ಟ್ ಸರ್.
Two thousand nine model, second owner ಇದು.
ಹ್ಞೂ ಹ್ಞೂ
ಸೆವೆಂಟಿ ತೌಸಂಡ್ ಕಿಲೋಮೀಟರ್ಸ್ ಓಡಿದೆ ಗಾಡಿ.
ಓಕೆ
ಎಲ್ ಎಸ್ ವೇರಿಯಂಟೆ ಇದು. ಬೇಕಂದ್ರೆ ಒಂದ್ ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇರೋದು, ಒಂದ್ ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ.
ಓಕೆ, ಒಂದು ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಹಾಂ
Okay, next sir Beat.
Next Chevrolet Beat sir ಇದು.
ಹಾಂ ಹಾಂ
Two thousand twelve model, single owner, seventy two thousand kilometres ಓಡಿದೆ. L T variant.
Okay.
ಓಕೆ.
ವೆಲ್ ಮೇಂಟೈನ್ಡ್ ಇದೆ ಗಾಡಿ ಎಲ್ಲ.
ಹ್ಞೂ ಹ್ಞೂ
ಆಕ್ಸಿಡೆಂಟ್ ಫ್ರೀ ಇದೆ. ಎ ಸಿ, ಪವರ್ ಸ್ಟೇರಿಂಗ್, ನಾಲ್ಕು ಪವರ್ ವಿಂಡೋಸ್ ಎಲ್ಲ ಬರುತ್ತೆ. ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ ಸರ್ ಇದರಲ್ಲಿ.
ಓಕೆ. ಹ್ಞೂ ಹ್ಞೂ
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಎರಡು ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಲೋನು ಬೇಕಂದ್ರೆ ಲೋನು ಮಾಡ್ಕೊಡ್ತೀನಿ, ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ.
ಓಕೆ, ಎರಡು ಲಕ್ಷಕ್ಕೆ ನಿಮಗೆ ಫೈನಲ್ ಆಗುತ್ತೆ.
ಹಾಂ
ಏಯ್ಟಿ ಪರ್ಸೆಂಟ್ ಅಂದರೆ ನಲ್ವತ್ತರಿಂದ ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು.
ಹಾಂ
ನೆಕ್ಸ್ಟು.
ಇದು ಟಾಟಾ ಮಾನ್ಜಾ ಸರ್ ಇದು.
ಓಕೆ.
ಟಾಟಾ ಮಾನ್ಜಾ, ಟಾಟಾ ಇಂಡಿಗೋ ಮಾನ್ಜಾ ಇದು. ಸಫೈರ್ ಆರಾ ಪ್ಲಸ್ ಅಂತ ಏರ್ ಬ್ಯಾಗ್ ಗಾಡಿ ಸರ್ ಇದು.
ಹ್ಞೂ ಹ್ಞೂ okay
Two thousand ten model, second owner, ninety two thousand kilometer ಓಡಿದೆ.
Okay.
Dual air bag, steering mount ಎಲ್ಲ ಬರುತ್ತೆ ಸರ್. ಗಾಡಿ ಇಂಟೀರಿಯರ್ ತೋರಿಸ್ಬೋದು.
ಹ್ಞೂ ಹ್ಞೂ
Dual air bag, A C, power steering, steering mount, leather seats ಎಲ್ಲ ಬರುತ್ತೆ. ಗಾಡಿ ಮೇಂಟೈನ್ ಆಗಿದೆ, ಮೈಲೇಜ್ ಸಖತ್ತಾಗಿ ಸಿಗುತ್ತೆ.
ಹ್ಞೂ ಹ್ಞೂ
ಕಮ್ಮಿ ಲೋ ಮೇಂಟೆನೆನ್ಸ್ ಅಲ್ಲಿ ಗಾಡಿ ಬೇಕಂದ್ರೆ ಇದು ತಗೊಳ್ಬೋದು. ಇದು price two lakh ten thousand quote ಮಾಡ್ತಾ ಇದ್ದೀನಿ. ಒನ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ಫೈನಲ್ ಮಾಡ್ಕೊಡ್ತೀನಿ sir.
Okay sir, one lakh ninety five thousand, ಒಂದು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ.
ಹಾಂ
Next sir.
Sir, Mahindra Renault Logan, two thousand ten model, single owner, ಐವತ್ತು ಸಾವಿರ ಕಿಲೋಮೀಟರ್ ಓಡಿದೆ ಗಾಡಿ. One point four G L X ಅಂತ ವೇರಿಯಂಟ್ ಬರುತ್ತೆ.
ಹ್ಞೂ
ಗಾಡಿ ಎಲ್ಲ ವೆಲ್ ಮೇಂಟೈನ್ ಆಗಿದೆ, ಆಕ್ಸಿಡೆಂಟ್ ಫ್ರೀ ಇದೆ ಸರ್.
ಹ್ಞೂ ಹ್ಞೂ
ಶೋರೂಮ್ ಇಂದ ಸರ್ವಿಸ್ ಬೇಕಂದ್ರೆ ಐವತ್ತು ಸಾವಿರದ ಅಷ್ಟೇ ಆಗಿರೋದು. ಶೋರೂಮ್ ಹಿಸ್ಟ್ರಿ ಕೊಡ್ತೀನಿ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ಒಂದ್ ಲಕ್ಷ ಎಪ್ಪತ್ತೈದು ಸಾವಿರಗೆ ಫೈನಲ್ ಮಾಡ್ಕೊಡ್ತೀನಿ.
Okay, one lakh seventy five thousand, ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ನಿಮಗೆ ರೆನಾಲ್ಟ್ ಮಹೇಂದ್ರ ಅವರವರ ಲೋಗನ್ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು.
ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Eon, two thousand fifteen model, second owner, Magna plus ಬರುತ್ತೆ.
Hyundai Eon.
A C, power steering, power windows ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಗಾಡಿ ಐವತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ, ಸೆಕೆಂಡ್ ಓನರ್ ಆಗಿದೆ.
ಓಕೆ.
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಮೂರು ಲಕ್ಷ ಹತ್ತು ಸಾವಿರ.
ಹ್ಞೂ ಹ್ಞೂ
ಇದು ನೆಗೋಷಿಯಬಲ್ ಆಗುತ್ತೆ ನಿಮಗೆ. ಟೂ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ಫೈನಲ್ ಆಗುತ್ತೆ. ಇನ್ನೂ ಸ್ವಲ್ಪ ಮುಂದೆ ಬನ್ನಿ, ಆ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಲೋನು ಬೇಕಂದ್ರೆ ಎರಡೂವರೆ ಲಕ್ಷವರೆಗೂ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ
ಲ- ಕಮ್ಮಿ ಡೌನ್ ಪೇಮೆಂಟಲ್ಲಿ ಗಾಡಿ ಬೇಕಂದ್ರೆ two thousand fifteen model Hyundai Eon ಕೊಡ್ತೀನಿ ಬನ್ನಿ.
ಓಕೆ, ಇದಕ್ಕೂ ಕೂಡ ನಿಮಗೆ ಲೋ ಡೌನ್ ಪೇಮೆಂಟ್ ಅಂದರೆ ಕಡಿಮೆ ಡೌನ್ ಪೇಮೆಂಟಲ್ಲಿ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ನೀವೀಗೇನು ನೋಡಿದ್ರಿ, ಎಲ್ಲ ಗಾಡಿನೂ ಕೂಡ ಇರುವಂಥದ್ದು Sheza Cars ಅಂತ ಒಂದು ಶೋರೂಮಲ್ಲಿ. ಸರ್, ನಿಮ್ಮ ಒಂದು ಶೋರೂಮ್ದು ಅಡ್ರೆಸ್ ಏನು ಬರುತ್ತೆ?
ಸರ್, ನಮ್ಮದು ಶೋರೂಮ್ ಎಸ್ ಲೊಕೇಶನ್ ಬಂದ್ಬಿಟ್ಟು ಬನ್ನೇರುಘಟ್ಟ road, B T S layout, Arekere ಅಲ್ಲಿರೋದು.
ಹ್ಞೂ ಹ್ಞೂ
Near K A fifty one R T O, Arekere ಗೇಟಿಂದ two hundred meters, K A fifty one R T O ಇಂದ ಟೂ ಹಂಡ್ರೆಡ್ ಮೀಟರ್ಸ್ ಸರ್.
okay ಓಕೆ, ಗಾಡಿ ಕಂಡೀಷನ್ ಎಲ್ಲ ಯಾವ ರೀತಿ ಇದೆ ಸರ್?
ಸರ್, ನಮ್ಮದು ಎಲ್ಲ showroom maintain with service history ಕೊಡ್ತೀನಿ. ಎಲ್ಲ ಗಾಡಿ ಜೆನ್ಯೂನ್ ರೆಕಾರ್ಡೆಡ್ ಕಿಲೋಮೀಟರ್ಸ್ ಇರುತ್ತೆ ಮತ್ತು ಆಕ್ಸಿಡೆಂಟ್ ಫ್ರೀ ಇರುತ್ತೆ ಎಲ್ಲ ಗಾಡಿ.
ಹ್ಞೂ
ಒನ್ ಇಯರ್ ಇಂಜಿನ್ ವಾರಂಟಿ ಜೊತೆ ಕೊಡ್ತೀನಿ. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಸರ್ಟಿಫೈಡ್ ಇರುತ್ತೆ. ಬ ಗಾಡಿ ಆ, ಬೇಕಂದ್ರೆ ಒಂದ್ಸಲಿ ಶೋರೂಮ್ಗೆ ಬನ್ನಿ. ಗಾಡಿ ತಗೊಂಡಿಲ್ಲ ಅಂದ್ರೂ ಒಂದ್ಸಲಿ ಬನ್ನಿ, ನಮ್ಮ ಸರ್ವಿಸ್ ಹೆಂಗಿರುತ್ತೆ ನೋಡಿ, ಆಮೇಲೆ ಬೇಕಂದ್ರೆ ಗಾಡಿ ತಗೊಳ್ಳಿ ಅಂತ.
ಓಕೆ, ಖಂಡಿತವಾಗಿ ಸರ್. ಈಗ ಏನಿದೆ ಇವೆಲ್ಲ ಸ್ಟಾಕ್ಸ್ ಕೂಡ ನನ್ನ ಸಬ್ಸ್ಕ್ರೈಬರ್ ನೋಡಿರ್ತಾರೆ. ಸೊ ಯಾರ್ಯಾರಿಗೆ ಏನೇನು ಇಂಟ್ರೆಸ್ಟ್ ಇರುತ್ತೆ ಖಂಡಿತವಾಗಿ ಬಂದು ನಿಮ್ಮನ್ನು ವಿಸಿಟ್ ಮಾಡ್ತಾರೆ. ಇದೇ ನೀವೇನು ಹೇಳಿದಿರ ಫೈನಲ್ ಪ್ರೈಸ್ ಅಂತ, ಅದರಲ್ಲಿ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ಮಾಡಿಕೊಡಿ ಸರ್.
ಖಂಡಿತ ಸರ್. ಖಂಡಿತ ಸರ್, ಮಾಡ್ಕೊಡ್ತೀನಿ sir.
Okay sir, thank you so much sir, ಧನ್ಯವಾದಗಳು.
Thank you.